ತಾಲೂಕು ತಾಲೂಕು ಆಗಿರ್ತಕ್ಕಂಥವ್ರು ಈ ಒಂದು ಕಾರ್ಯಕ್ರಮ ಉದ್ದೇಶಿಸಿ ಒಂದೆರಡು ಮಾತನಾಡಬೇಕೆಂದವರಲ್ಲಿ ನಾನು ಕೇಳ್ಕೊಳ್ತಾ ಇದ್ದೇನೆ.
ಇದು ಕನ್ನಡ ಸಂಭ್ರಮ 50ನೇ ವರ್ಷ ಪೂರ್ಣ ಆಗಿರುವ ಕಾರಣ ಒಂದು 1ನೇ ನವೆಂಬರ್ 2023ರಂದ ಒಂದು ಕರ್ನಾಟಕ ಕನ್ನಡದ ಒಂದು ರಥಯಾತ್ರೆ ನಮ್ಮ ರಾಜ್ಯದ ಎಲ್ಲ ಎಲ್ಲ ತಾಲೂಕುಗಳನ್ನು ಒಳಗೊಂಡಂತೆ ಸಂಚಾರ ಮಾಡುತ್ತಿದ್ದು, ಇಂದು 7ನೇ ತಾರೀಕು ಜೇವರ್ಗಿಯಿಂದ ನಮ್ಮ ಇಜೇರಿ ಬಾರ್ಡರ್ನಿಂದ ಇಲ್ಲಿ ಆಲೂರು ಮುಖಾಂತರ ಯಡ್ರಾಮಿ ಪಟ್ಟಣದ ಎಲ್ಲ ಮುಖ್ಯ ಬೀದಿಗಳಲ್ಲಿ ಒಂದು ಕಲಾ ತಂಡ, ಒಂದು ಗುಲ್ಬರ್ಗದಿಂದ ಬಂದಂಥ ಕಲಾ ತಂಡ, ಒಂದು ಯಡ್ರಾಮಿಯ ಒಂದು ಈ ಡೊಳ್ಳು ವಾದದವರು ಮತ್ತು ಎಲ್ಲ ಮುಖಂಡರು ಮತ್ತು ಎಲ್ಲ ಸಂಘಟನೆಯವರು, ಎಲ್ಲ ಸಮಸ್ತ ಸಾರ್ವಜನಿಕರು ಮತ್ತು ಎಲ್ಲ ಪತ್ರಕರ್ತರು ಕೂಡಿ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದ್ರಿ. ಅದೇ ರೀತಿ ನಮ್ಮ ಕನ್ನಡ ನಾಡು ಜಲ ಭಾಷೆಗಾಗಿ ನಾವೆಲ್ಲರೂ ಶ್ರಮಿಸೋಣ ಮತ್ತು ಅದಕ್ಕೆ ಅನ್ಯಾಯವಾಗದಂತೆ ನಾವು ತಡೆಯೋಣ ಅಂತ ಹೇಳಿ ನನ್ನ ಒಂದು ಈ ಮಾತನ್ನು ಮುಗಿಸುತ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಧನ್ಯವಾದಗಳು. ಯಾವ ರೀತಿಯಾಗಿ ಇವತ್ತು ನಮ್ಮ ಯಡ್ರಾಮಿ ಪಟ್ಟಣಕ್ಕೆ ಬಂದಿರತಕ್ಕಂತ ಒಂದು ರಥತೇರಿಗೆ ಸ್ವಾಗತ ಕೋರ್ತಾ ಮಾನ್ಯ ತಹಸೀಲ್ದಾರರು ನಮ್ಮೆಲ್ಲರನ್ನ ಮತ್ತು ವೇದಿಕೆ ಮುಖಾಂತರ ಒಂದು ಸಂಭ್ರಮ ಮುಖಾಂತರ ಏನಪ್ಪಾ ಅಂದ್ರೆ ಸ್ವಾಗತ ಕೋರ್ದಕ್ಕಾಗಿ ಮತ್ತು ಈ ಕಾರ್ಯಕ್ರಮ ಉದ್ದೇಶಿಸಿ ಮಾತಾಡೋದಕ್ಕಾಗಿ ಅವರಿಗೆ ಜೋರ ಚಪ್ಪಾಳೆಯೊಂದಿಗೆ ಅಭಿನಂದನೆ ಸಲ್ಲಿಸುತ್ತಾ, ಈ ಒಂದು ಗ್ರಾಮದ ಗಣ್ಯರ ಪರವಾಗಿ, ಗ್ರಾಮದ ಒಂದು ವೇದಿಕೆ ಪರವಾಗಿ ಮಾನ್ಯ ನಮ್ಮ ತಾಲೂಕಿನ ನಮ್ಮ ಯಡ್ರಾಮಿ ಪಟ್ಟಣದ ಹಿರಿಯರಾಗಿರ್ತಕ್ಕಂಥ ಶ್ರೀ ಚಂದ್ರಶೇಖರ್ ಪುರಾಣಿಕ್ ಸರ್ ಅವರು ಒಂದೆರಡು ಮಾತನಾಡಬೇಕಂತ ಕೇಳ್ಕೊತಾ ಇದ್ದೇನೆ.
ಮೊದಲಿಗೆ ಎಲ್ಲರಿಗೂ 50ನೇ ವರ್ಷದ ಈ ಕನ್ನಡ ಏಕೀಕರಣ ಸಮಾರಂಭದ ಶುಭಾಶಯಗಳನ್ನು ಕೋರ್ತಾ, ಕರ್ನಾಟಕ ಹರಿದು ಛಿದ್ರ ಛಿದ್ರವಾಗಿ ಹೈದರಾಬಾದ್ ಕರ್ನಾಟಕ ಮತ್ತು ಬಾಂಬೆ ಕರ್ನಾಟಕ, ಮೈಸೂರು ಕರ್ನಾಟಕ ಎಂದು ಈ ಮೂರು ಭಾಗಗಳಿದ್ದವು. ಯಾವಾಗ 1973ರಲ್ಲಿ ಏನು ದೇವರಾಜ ಅರಸರವರು ಮುಖ್ಯಮಂತ್ರಿಯಾಗಿದ್ದಾಗ ಈ ಕರ್ನಾಟಕ ಏಕೀಕರಣಗೊಂಡು ಹೈದರಾಬಾದ್ ಕರ್ನಾಟಕ ಆಗಲಿ, ಬಾಂಬೆ ಕರ್ನಾಟಕ ಆಗಲಿ, ಮೈಸೂರು ಕರ್ನಾಟಕ ಆಗಲಿ, ಈ ಎಲ್ಲ ಕರ್ನಾಟಕಗಳನ್ನು ಸೇರಿ ಕನ್ನಡ ಭಾಷೆ ಮಾತನಾಡುವಂಥ ಮುಂಚೆ ಆ್ಯಕ್ಚುಲಿ ಸೋಲಾಪುರನೂ ನಮ್ಮ ಇದರಲ್ಲೇ ಇತ್ತು, ಬಾಂಬೆ ಏನು ಬೆಳಗಾವಿ ನಮ್ಮ ಇದರಲ್ಲೇ ಇತ್ತು. ಕೆಲವೊಂದು ಕಾರಣಗಳಿಂದ ಅವು ರಾಜ್ಯಗಳು ನಡೆದು ಅವರು ಕಡೆಕಾದರು. ಆದರೂ ಇವತ್ತಿನ ದಿವಸ ಕನ್ನಡ ಒಂದು ಈ ಸಂಭ್ರಮ ಆಚರಣೆ ಮಾಡುವಂಥ ಈ ಸಂದರ್ಭದಲ್ಲಿ 50ನೇ ವರ್ಷದ ಸಂಭ್ರಮದಲ್ಲಿ ಮತ್ತು ನಮ್ಮ ರಾಜ್ಯದ ಮುಖ್ಯಮಂತ್ರಿ ಆಗಿರುವಂಥ ಸಿದ್ದರಾಮಯ್ಯನವರಾಗಲಿ ಮತ್ತು ಉಪಮುಖ್ಯಮಂತ್ರಿ ಆಗಿರುವ DK Shivakumar ಆಗಲಿ ಮತ್ತು ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯ ಸಚಿವರಾಗಿರುವಂಥ ಶಿವರಾಜ್ ತಂಗಡಿಯವರ ಇಚ್ಛಾಶಕ್ತಿಯ ಮೇರೆಗೆ ಈ ಒಂದು ಸಂಭ್ರಮವನ್ನು ಇವತ್ತು ಬರ ಇದ್ದರೂ ಕೂಡ ನಾವು ಮಾಡೋಣ ಅನ್ನುವಂಥ ಸಂಕಲ್ಪದೊಂದಿಗೆ ಇವತ್ತು ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. 50ರ ಸಂಭ್ರಮ ಅಂದರೆ ಸುಮ್ಮನೆ ಅಲ್ಲ, 50 ವರ್ಷ ಅಂದರೆ ಅದು ದೊಡ್ಡ ಮಾತು. ಒಬ್ಬರು ಇವತ್ತು 10 ದಿವಸ, 10 ವರ್ಷ, 20 ವರ್ಷ ಆಗೋದು ಬೇರೆ, 50 ವರ್ಷ ಅಂದರೆ ಇದು ಸುವರ್ಣ ಸಂಭ್ರಮ. ಈ ಸಂಭ್ರಮವನ್ನು ಇವತ್ತು ಇಡೀ ರಾಜ್ಯಾದ್ಯಂತ ಆಚರಣೆ ಮಾಡ್ತಾ ಇರೋದು. ಇವತ್ತು ನಮ್ಮ ಈ ರಥ ಸಂಚಾರ ಮಾಡಿ ಮುಂದೆ ಬೇರೆ ಬೇರೆ ತಾಲೂಕುಗಳಿಗೆ ಸಂಚಾರ ಮಾಡ್ತಾ ಇದೆ. ಇವತ್ತು ಯಡ್ರಾಮಿಯಲ್ಲಿ ಯಾವ ಸಂವಿಧಾನ ಶಿಲ್ಪಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ವೃತ್ತದಿಂದ ಪ್ರಾರಂಭವಾಗಿ ಬಸವೇಶ್ವರ ಸರ್ಕಲ್ ಮತ್ತು ಟಿಪ್ಪು ಸುಲ್ತಾನ್ ಸರ್ಕಲ್ ಮತ್ತು ಸಂಗೊಳ್ಳಿ ರಾಯಣ್ಣ ಸರ್ಕಲ್ನಿಂದ ಇವತ್ತು ಹಿರಿಯ ಸ್ವಾತಂತ್ರ್ಯ ಹೋರಾಟಗಾರರು ಮತ್ತು ಈ ತಾಲೂಕಿನ ಪ್ರಥಮ ಶಾಸಕರಾಗಿರುವ ಶರಣಗೌಡ ಇನಾಮದಾರ್ ಅವರ ವೃತ್ತದಲ್ಲಿ ಇವತ್ತು ಮುಕ್ತಾಯಗೊಳ್ತಾ ಇದೆ. ನೂತನವಾಗಿ ನಮ್ಮ ಯಡ್ರಾಮಿ ತಹಶೀಲ್ದಾರ್ ಆಗಮಿಸಿರುವಂಥ ನಾಗನಾಥ್ ಸರ್ ಅವರಾಗಲಿ ಮತ್ತು ನಮ್ಮ ಪಟ್ಟಣ ಪಂಚಾಯಿತಿಯ ಮುಖ್ಯಾಧಿಕಾರಿಯಾಗಿರುವಂಥ ಸಂತೋಷ್ ರೆಡ್ಡಿ ಅವರಾಗಲಿ ಮತ್ತು ಕನ್ನಡ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರಾಗಿರುವಂಥ ನಮ್ಮ ನಾಗಣ್ಣ ಸಜ್ಜನ್ ಅವರಾಗಲಿ ಮತ್ತು ಅವರ ತಂಡ ಮತ್ತು ಎಲ್ಲ ನಮ್ಮ ಅದರಲ್ಲಿ ವಿಶೇಷವಾಗಿ ನಾನು ಅಭಿನಂದನೆ ಸಲ್ಲಿಸಬೇಕಾದದ್ದು ನಮ್ಮ ಯಡ್ರಾಮಿಯ ಏನು ಮಾದರಿ ಕನ್ನಡ ಶಾಲೆಯ ನಮ್ಮ ಬಸವರಾಜ್ ಪಾಟೀಲ್ ಸರ್ ಅವರು ಭಾಳ ಉತ್ಸುಕವಾಗಿ ನಿವೃತ್ತರಾದರೂ ಕೂಡ ನಮ್ಮ ದಸ್ತಗೀರ್ ಸರ್ ಅವರು ಯಾವಾಗಲೂ ಕನ್ನಡದ ಪರವಾಗಿ ಆಗಲಿ ಯಾವುದೇ ಒಂದು ಸಾಂಸ್ಕೃತಿಕ ಕಾರ್ಯಕ್ರಮದಲ್ಲಿ ಸಕ್ರಿಯವಾಗಿ ಪಾಲ್ಗೊಂಡು ನಮ್ಮ ಯಡ್ರಾಮಿಯಲ್ಲಿ ಯಾವುದೇ ಜಾತಿ ಭೇದ ಮತ ಮತ್ತು ವರ್ಣಗಳು ಬಿಂದಿಲ್ಲದೇ ಯಾವುದೇ ಸಮಾರಂಭ ನಡೆದರೂ ಕೂಡ ನಮ್ಮ ಯಡ್ರಾಮಿ ಪಟ್ಟಣದಲ್ಲಿ ಶಾಂತಿ ಸೌಹಾರ್ದತೆಯಿಂದ ನಡೀತಾ ಹೊಂದಿಕೊಂಡು ಹೊಸದಾಗಿ ಬಂದಿದ್ದರೂ ಕೂಡ ತಹಶೀಲ್ದಾರ್ ಅನುಭವಕ್ಕೆ ಬಂದಿದೆ. ಇವತ್ತು ನಮ್ಮ ಯಡ್ರಾಮಿ ಜನತೆ ಆಗಿದೆಯಪ್ಪ ಅಂದ್ರೆ ಎಲ್ಲ ಬಾಂಧವ್ಯದಿಂದ ಸೌಹಾರ್ದತೆಯಿಂದ ಬಾಳುವಂಥ ಜನ. ಇಲ್ಲಿ ಯಾವುದೇ ಸಮಾರಂಭ ಯಶಸ್ವಿ ಆಗುತ್ತೆ. ಇವತ್ತು ಕೂಡ ಈ ಸಮಾರಂಭ ಯಶಸ್ವಿಯಾಗಿದೆ. ಮತ್ತು ಗುಲ್ಬರ್ಗದಿಂದ ಕಲಾ ತಂಡ ಏನು ಬಂದಿದೆ, ಭಾಳ ಅಚ್ಚುಕಟ್ಟಾಗಿ ಆ ಕಲಾ ತಂಡ ಇವತ್ತು ನೃತ್ಯವನ್ನು ಮಾಡಿದರು. ಅದರಲ್ಲಿ ವಿಶೇಷವಾಗಿ ನಮ್ಮ ಯಡ್ರಾಮಿಯ ಡೋಳು ಕುಣಿತ ನಮ್ಮ ರೇವಣಸಿದ್ದ ಹೊಸ್ಮನಿಯವರ ನೇತೃತ್ವದಲ್ಲಿ ಎಲ್ಲ ತಂಡ ಒಳ್ಳೆಯ ಕೆಲಸ ಮಾಡಿದೆ. ಅವರೆಲ್ಲರಿಗೂ ನಾನು ಅಭಿನಂದನೆ ಸಲ್ಲಿಸಿ, ತಮ್ಮೆಲ್ಲರಿಗೂ ಅಭಿನಂದನೆ ಸಲ್ಲಿಸಿ ನನ್ನ ಒಂದೆರಡು ಮಾತುಗಳಿಗೆ ವಿರಾಮವನ್ನು ನೀಡುತ್ತಾ ಇದ್ದೇನೆ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಭುವನೇಶ್ವರಿ.
ಧನ್ಯವಾದಗಳು.
ಈಗ ಕನ್ನಡ ಬಗ್ಗೆ ಅರಿವು ಮೂಡಿಸುವ ಈ ಯಾತ್ರೆ ಅದು ನಮ್ಮ ತಾಲೂಕಾಗಿ ಗ್ರಾಮೀಣ ಭಾಗದ ಬಹುತೇಕ ಇಂಗ್ಲೀಷ್ ಬೋರ್ಡ್ಗಳು ಯೂಸ್ ಮಾಡ್ತಾರೆ. ಅದ್ರ ಬಗ್ಗೆ ತಾವು ತಾಲೂಕಾ ತಹಶೀಲ್ದಾರ್ ಏನಾದರೂ ಕ್ರಮಗಳು, ಅಧಿಕಾರಿಗಳಾದ ತಾವು ಏನಾದರೂ ಕ್ರಮಗಳು ಕೈಗೊಳ್ಳಬೇಕಂತ ವಿಚಾರಗಳು
ಈಗಾಗಲೇ
ಯಾಕಂದ್ರೆ ಕೆಲವು ಯಾತ್ರೆ ಬಂದಾಗ, ಜಯಂತಿ ಬಂದಾಗ ಅಷ್ಟೇ ಆಗಬಾರ್ದಲ್ಲ.
ಈಗಾಗಲೇ ಸರ್ಕಾರದ ನಿರ್ದೇಶನ ಪ್ರಕಾರ ಎಲ್ಲ 60% ಕನ್ನಡದಲ್ಲಿರಬೇಕು. ಪ್ರತಿಯೊಂದು ನಾಮಫಲಕ ಇರ್ಬೋದು ಅಥವಾ ನಮ್ಮಲ್ಲಿ ಏನು ಆಫೀಸ್ ಕಚೇರಿ ಏನು ಹೆಸರುಗಳು ಇರ್ತಾವ, 60 ಸರ್ಕಾರಿ ಕಚೇರಿಗಳು 60% ಕನ್ನಡದಲ್ಲಿರಬೇಕು. ಇನ್ನು ಮಿಕ್ಕಿದ ಕೆಳಗಡೆ ಏನದ 40% ಇಂಗ್ಲೀಷ್ ಇರ್ಬೋದು. ಅವರವರ ಬಾರ್ಡರ್ನಲ್ಲಿ ಕೆಲವೊಂದು ಕಡೆ ಮರಾಠಿ ಇರ್ತವೆ, ಕೆಲವೊಂದು ಕಡೆ ಉರ್ದು ಇರ್ತದೆ. ಆದರೆ ಪ್ರಥಮ ಆದ್ಯತೆ ಮಾತ್ರ ಏನದ ಕನ್ನಡಕ್ಕೆ ಇರ್ಬೇಕಂತ ಇದೆ. ಅದ್ರ ಪ್ರಕಾರ ಏನದ ನಮ್ಮ ತಾಲೂಕದಾಗ ಏನ ಇರ್ತಾವ ಅಂಥವು ನಾವು ತೆರವು ಮಾಡಿಸಿ ಏನದ ಕನ್ನಡಕ್ಕೆ ಪ್ರಥಮ ಆದ್ಯತೆಯನ್ನು ಕೊಟ್ಟು ನಾವು ಕನ್ನಡವನ್ನು ಎಲ್ಲ ಎಲ್ಲ ಕಚೇರಿಗಳ ಮೇಲೆ ಮತ್ತು ಅಥವಾ ಅಂಗಡಿಗಳ ಮೇಲೆ ಕನ್ನಡವನ್ನು ನಾವು ನಾಮಫಲಕವನ್ನು ಹಾಕಿಸ್ಲಿಕ್ಕೆ ನಾನು ಪ್ರಯತ್ನ ಮಾಡ್ತೀನಿ. ಧನ್ಯವಾದ.
Okay, thank you sir.
ಧನ್ಯವಾದಗಳು. ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಸಮಸ್ತ ನಮ್ಮ ಯಡ್ರಾಮಿಯ ಕಲಾ ತಂಡಗಳಲ್ಲಿ ಮತ್ತು ನಮ್ಮ ಎಲ್ಲ ಒಂದು ಸಂಘ ಸಂಸ್ಥೆಗಳು ಮತ್ತು ನಮ್ಮ ಯಡ್ರಾಮಿ ಪಟ್ಟಣದ ಸಮಸ್ತ ಹಿರಿಯರು, ಗಣ್ಯ ವ್ಯಕ್ತಿಗಳು ಮತ್ತು ನಮ್ಮ ಎಲ್ಲ ನಮ್ಮ ತಾಲೂಕಿನ ತಾಲೂಕಾ ಪಂಚಾಯತ್ ಇರ್ಬೋದು, ಜಿಲ್ಲಾ ಪಂಚಾಯತಿನ ಸದಸ್ಯರಿರ್ಬೋದು ಮತ್ತು ಪಟ್ಟಣ ಪಂಚಾಯತಿನ ಅಧಿಕಾರಿಗಳು ಇರ್ಬೋದು, ಕೆಇಬಿ ಅಧಿಕಾರಿಗಳು ಇರ್ಬೋದು, ಎಲ್ಲರೂ ಸಹಕಾರ ನೀಡಿ ಈ ಒಂದು ಕಾರ್ಯಕ್ರಮಕ್ಕೆ ಯಶಸ್ವಿಗೊಳಿಸಿಕೊಟ್ಟದಕ್ಕಾಗಿ ನಿಮ್ಮೆಲ್ಲರಿಗೂ ನಮ್ಮ ವೇದಿಕೆ ಪರವಾಗಿ ಅಭಿನಂದನೆಗಳು ಸಲ್ಲಿಸಿ ಈ ಕಾರ್ಯಕ್ರಮ ಮುಗಿಸ್ತಾ ಇದ್ದೇನೆ. ಆ ಒಂದು ರಥಯಾತ್ರೆಗೆ ಮುಂದೆ ಸಾಗಿಸಲು ತಾವು ಅನುವು ಮಾಡಿಕೊಡ್ಬೇಕು ನಾನು ಕೇಳ್ಕೊತಾ ಇದ್ದೇನೆ. ಧನ್ಯವಾದಗಳು.